ಸರ್, ನಾವು ಒಂದೇನಂತಂದ್ರ ಹಿಂದ ಮದೇವಪ್ಪನ ಯಾದವಾಡ ಅವರು MLA ಇದ್ದಾಗ ಕಾಮಗಾರಿಗಳು ಅರ್ಧಂಬರ್ಧ ಆಗಿದಾವ. ಆ ವಿಷಯ ಅಲ್ಲಿಗೆ ಬಂದ ಕೂಡಲೇ ಸನ್ಮಾನ್ಯ ಈಗಿರ್ತಕ್ಕಂಥ ಶಾಸಕರಿಗೆ ಸ್ವತಃ ನಾವು ಅವರ ಮುಖ್ಯ ಸಚೇತಕರಾದ ತಕ್ಷಣ ಬಂದು ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಏನಪ್ಪಾ ಅಂತಂದ್ರ ಅವ್ರು ಕರೆದ್ರು ನಮ್ಮನ್ನ, ಕಾಂಗ್ರೆಸ್ ನಾಯಕರೆಲ್ಲರೂ ಕರೆದ್ರು, ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ. ಕರೆದ ಸನ್ಮಾನ್ಯ ಶಾಸಕರ ಜೊತೆ ಮಾತಾಡ್ಸಿದ್ರೆ ಎಲ್ಲಿ ಮಠ ಕಾಮಗಾರಿ ಬಂದಾವು, ಏನಾಗ್ಯಾವು, ಅವ್ರ ಮುಂದೆ ನೀವು ಹೇಳ್ರಿ, ಅದನ್ನ ನಮ್ಮ ಸರ್ಕಾರ ಕಾಮಗಾರಿಯನ್ನ ಈ ಸಾರಿ ಪೂರ್ಣ ಮಾಡ್ತೀವಂತ ಅಂದ್ರು. ಆದ್ರ ಇಲ್ಲಿವರೆಗೆ ಯಾವುದು ಮಾಡ್ಲಿಲ್ಲ. ನಾವು ಯಾಕೆ ಅದನ್ನ ಅವ್ರ ಗಮನಕ್ಕೆ ತಂದಿದೀವಿ, ಹೇಳಿದೀವಿ, ಆದ್ರೆ ಲೀಗಲ್ ಆಗಿ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂತಂದ್ರ ಎರಡು ಏತ ನೀರಾವರಿ ಯೋಜನೆಗಳನ್ನ ಮಾಡಿದವರ ಸನ್ಮಾನ್ಯ ಶಾಸಕರ ಮಾಡಿದಾರ ಅದನ್ನ. ಮತ್ತ ಕಾಮಗಾರಿ ಎಲ್ಲಿ ಮಠ ಬಂದದ ಅನ್ನೋದು ಹೇಳಿದೀವಿ. ಅವ್ರಿಗೆ ನಾವು ಗಮನಕ್ಕೆ ತಂದಾಗ ಅವರು ಈ ಏನ್ ಬಾಗಿಗಳ ಯೋಜನೆಗಳದಾವಲ್ರಿ, ಅವ್ರನ್ನ ಅವ್ರ ಜೋಡಿನ ಇವನ್ ಮಾಡ್ತೀವಂದ್ರ ನಾವು 3 ವರ್ಷ ಈಗ ನೋಡಿದೀವಿ. ಈಗ ನೋಡಿದ ತಕ್ಷಣ ನಮ್ಗ ಅವರು ಇನ್ನು ಮಾಡುದಿಲ್ಲ ಅನ್ನುವಂತ ವಿಚಾರ ತಾಲೂಕಿನ ಎಲ್ಲಾ ರೈತ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ಬಂದಾಗ ಇನ್ನು 2 ವರ್ಷ ಐತೆ ಅವಧಿ. ಈ ಅವಧಿ ಒಳಗರ ನಾವು ಅವ್ರಿಗೆ ಒತ್ತು ಕೊಟ್ಟ ಇಡೀ ತಾಲೂಕಿನ ಏನ್ ಈ ಹೊಳೆಸಾಲ ಬೆಲ್ಟ್ನವ್ರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡ ಅವ್ರನ್ನ ಕರ್ಕೊಂಡ ನಾವೇನ ಈಗ ನಂದ್ಯಾಳಿಂದ ಹಿಡಿದ ಈಗ ಹುಲಕುಂದ ಈ ಚಂದ್ರಗಿ ಭಾಗದೊಳಗ ಡ್ರೈಲ್ಯಾಂಡ್ ಏರಿಯಾ ಏನೈತಲ್ರಿ, ಅಲ್ಲಿ ಎಲ್ಲಾ
ಎಲ್ಲರೂ ಕೂಡ ತರ್ತೀವಿ, ಎಲ್ಲಾ ಸಂಘಟನೆಗಳು ಕೂಡ ತರ್ತೀವಿ. ರೈತಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ವಕೀಲರು, ನ್ಯಾಯವಾದಿಗಳು, ದಲಿತ ಸಂಘಟನೆಗಳು, ಎಲ್ಲ ಚಿಂತಕರನ್ನು ಕೂಡ ಇದೇನ ಇವತ್ತ ಈ ನೀರಾವರಿ ಯೋಜನೆ ಹೋರಾಟ ಐತಿ, ಈ ಸಾಲುವಳಿಯಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ಎಲ್ಲರನ್ನೂ ಕೂಡ ಆಹ್ವಾನ ಮಾಡ್ತೀವಿ. ಅವರೆಲ್ಲರೂ ಕೂಡ ಬಂದು ಆ ಚಳವಳಿಯನ್ನ ಯಶಸ್ವಿಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಅದ್ರ ವಿಚಾರವಾಗಿ ತಮಗೆ ಹೇಳುದಂತಂದ್ರ ಸರ, 24 ಕೋಟಿ 3 ಹಂಗಾಮಿನ ಬಿಲ್ ಇತ್ತು ಸರ್, ಅದು ಕಬ್ಬಿನ ಬಿಲ್ಲ. ಅದನ್ನು ಹೋರಾಟ ಮಾಡಿದೀವಿ. 18 ಕೋಟಿ HNT bill ಇತ್ತು, ಕಬ್ಬು ಕಡ್ದದ್ದು ಸಾರಿಗೆದಾರದ್ದು. ಒಳ್ಳೆ 80,000 ಸೇರ್ದಾರ ಇದ್ರಿ, ಅದ್ರೊಳಗೆ 30,000 37,000 ಸೇರ್ದಾರಿಗೆ ಅಧಿಕೃತವಾಗಿ ಅದನ್ನ ಬಾಂಡ ಕೊಟ್ಟಿಲ್ಲ. ಹಿಂಗಿದ್ದಾಗ ಹೋರಾಟ ಮಾಡಿದಾಗ ಅಲ್ಲಿ 11 ಕೋಟಿ 60 ಲಕ್ಷನ ತಹಸೀಲ್ದಾರ್ ಅಕೌಂಟಿಗೆ ಹಾಕ್ಸಿದ್ವಿ ಸರ್. ಅದನ್ನು ಹೋರಾಟ ಮಾಡಿ ಅವತ್ತಿನ ಸಂದರ್ಭದಾಗ ಅದನ್ನು ಹೊರತುಪಡಿಸಿ ಇಲ್ಲಿವರೆಗೆ ಯಾವುದೇ ಪರಿಹಾರ ಬಂದಿಲ್ಲ. ಮತ್ತೆ ಇನ್ನೊಂದು ಏನಂತಂದ್ರ, ನಾವು ಹೋರಾಟ ಮಾಡಿದಾಗ ಅವ್ರೇನ ಆ ಫ್ಯಾಕ್ಟ್ರಿಯನ್ನ ನುಂಗಿ ನೀರು ಕುಡಿಬೇಕಂತ ಅನ್ನುವಂತ ಏನ ರಾಜೇಂದ್ರ ಪಾಟೀಲ್ ಅಂಡ್ ಟೀಮ್ ಇತ್ತು, ಅವರೆಲ್ಲರೂ ಕುಡ್ಕೊಂಡ ಅದನ್ನ ಅದ್ರ ಆಫೀಸ್ ಪುನಾದಾಗಿರುವುದರಿಂದ ಅದನ್ನ ಆ ಮಹಾರಾಷ್ಟ್ರ ರಾಜ್ಯದ ಹೈಕೋರ್ಟ್ ಇಂದ ಆದೇಶ ಮಾಡಿಸಿ ಅದನ್ನ 140 ಕೋಟಿ ರೂಪಾಯಿಕ ಅದನ್ನ ಯಾರಿಗೆ ಗುಡ್ಗುಂಟಿ ಸ್ವಾಮಿಗಳಿಗೆ ಅದನ್ನ ಮಾಡ್ಕೊಂಡಿದ್ದಾರೆ ಸರ್. ಮತ್ತೆ ಇನ್ನೊಂದು ಅವ್ರು ಹೇಳ್ತಾರ ಈ ಶುಗರ್ ಕಾನೂನೊಳಗ ಅಧಿಕೃತ ಲಾಸ್ ಅಂತಂದ್ರ ಶೇರ್ದಾರ ಲಾಸ್ ಆದಾಗ ಆಗ್ಯಾರ ಅಂದಾಗನ ಫ್ಯಾಕ್ಟ್ರಿ ಲಾಸ್ ಆಕತಿ. ಅದಕ್ಕೆ ಎಲ್ಲಾ ಶೇರ್ಗಳು ಅವು ಹೋದು ಅವು ಈಗ ಅಧಿಕೃತ ಮಾಲಕರಿಗೆ ಕೊಟ್ಟಿವಿ ಅಂತ ಹೇಳಿದಾರೆ ಸರ್ ಅವರು. ಅದಕ್ಕೆ ಈ ನೀರಾವರಿ ಹೋರಾಟದ ನಂತರ ಅದನ್ನ ಮಾತಾಡ್ಬೇಕಂತಂದ್ರ ಅದಕ್ಕೆ ಸನ್ಮಾನ್ಯ ಶಾಸಕರು ವಿಧಾನಸೌಧದಾಗ ಅದನ್ನ ಅಲ್ಲೇ ಚರ್ಚೆ ಮಾಡ್ಬೇಕು. ಯಾಕಂತಂದ್ರ ನಮ್ಮಂತ ಇಲ್ಲಿ ತಾಲೂಕಾ ಮಟ್ಟದಾಗ ಆಗುವಂತ ವಿಷಯನೂ ಅಲ್ಲದು. ಈಗ ಆಲ್ರೆಡಿ ಅದ್ರಾಗೂ ಅವ್ಯವಹಾರ ಮಾಡ್ಕೊಂಡನ ಅದನ್ನ ಫ್ಯಾಕ್ಟ್ರಿ ಅವ್ರು ತಗೊಂಡಿದ್ದಾರೆ. ಅದು ಅದ್ರಾಗೂ ಸಾಕಷ್ಟು ಅವ್ಯವಹಾರ ಆಗಿದಾವ.
ಅದಕ್ಕೆ ಆಗ ನಮ್ಮ ರಾಜ್ಯಾಧ್ಯಕ್ಷರು ಇದ್ರ ಹೋರಾಟದಾಗ ಬಂದಿದ್ರಂತೆ.
ಹೌದು ಹೌದು ಹೌದು, ಅವ್ರ ನೇತೃತ್ವದಾಗ ಮಾಡಿದ್ದೀವಿ.
ಅದಕ್ಕೆ ಅದನ್ನೇನು ಅರ್ಧಕ್ಕೆ ಬಿಟ್ರು, ಅದೇನು ಪರಿಹಾರ ಸಿಕ್ತೋ ಇಲ್ಲ ಅಂತ.
ಇಲ್ಲ ನೋಡ್ರಿ, ಈಗ ಸಿಕ್ಕದ ಒಳ್ಳಿ ಕೂಡ ಅವ್ರಿಗೂ
11 ಕೋಟಿ 60 ಲಕ್ಷ ಅದನ್ನ ಕೊಡಿಸಿದೀವಿ, ಅದೊಂದ ಸಿಕ್ಕದ್ ನೋಡ್ರಿ ಪರಿಹಾರ ಅದ್ರಾಗ.
ಎಲ್ಲ ಈಗ ಶೇರ್ ಸರ್ಟಿಫಿಕೇಟ್ ಇದ್ದಾರ ಪರಿಸ್ಥಿತಿ ಏನಂತ?
ಕೂಡ ಸಿಗ್ಬೇಕ್ರಿ.
ಸರ್.
ಸರ್ಟಿಫಿಕೇಟ್ ಇಲ್ದಾರ ಹೋತದ, ಶೇರ್ ಸರ್ಟಿಫಿಕೇಟ್ ಇದ್ದಾರ ಪರಿಸ್ಥಿತಿ.
ಆಕ್ಚುಲಿ ನೌಕರಸ್ಥರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, 10,000 20,000ರಿಂದ ಅದನ್ನ ಮಾಡಿದಾರ್ರಿ. ಆದ್ರ ಅವ್ರಿಗೆಲ್ಲರಿಗೂ ಅನ್ಯಾಯ ಆಗ್ಯದ್ರಿ ಅದ್ರಾಗ.
ಅದನ್ನ ಸರ್ಕಾರ ಕೂಡ ಜವಾಬ್ದಾರಿ ಹೊರ್ಬೇಕ್ರಿ. ಯಾಕೆ ನೋಡ್ರಿ, ಇಲ್ಲಿರ್ತಕ್ಕಂಥ ಶಾಸಕರದು ಜವಾಬ್ದಾರಿ ಐತಿ, ಸರ್ಕಾರದ ಜವಾಬ್ದಾರಿ ಐತಿ, ನಮ್ದು ಹೋರಾಟಗಾರ, ನಾವು ಹೋರಾಟ ಅಷ್ಟ ಮಾಡೋರ, ಹೋರಾಟ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು. ಹೋರಾಟಗಾರರು ರೈತರು ಅವರು ಸರ್ಕಾರ ಮತ್ತು ಈಗ ಬಂದಿರತಕ್ಕಂಥ ಏನು ಕಾರ್ಖಾನೆ ವ್ಯವಸ್ಥಾಪಕ ಮಂಡಳಿ ಐತಿ, ಅವರು ಕೂಡ ಅದನ್ನ ಜವಾಬ್ದಾರಿ ಹೊರ್ಬೇಕು.
ಮತ್ತ
ಯಾಕಂದ್ರೆ ಅದರ ಆರ್ಥಿಕತೆ ಮೂಲ ಮತ್ತು ಅದರಿಂದ ಕಾರ್ಖಾನೆ ತಯಾರಾಗಕ್ಕೆಲ್ಲ ಮೂಲ ಈ ಶೇರ್ ಹೋಲ್ಡರ್ಸ್ ಇಂದ್ರ ಆಗೈತಿ. ಯಾವ ಶೇರ್ ಹೋಲ್ಡರ್ಸ್ ಕೂಡ ಸರ್ಕಾರ ಜವಾಬ್ದಾರಿ ಹೊತ್ತು ಕಾರ್ಖಾನೆ ಕಡೆ ಕೊಡ್ತಾರೋ ಸರ್ಕಾರ ಕೊಡ್ತಾರೋ ಅವ್ರಿಗೆ ಯಾರು ಉಳಿದಾರೋ ಅವ್ರಿಗೆ ಹಣ ಕೊಡ್ತಕ್ಕಂಥದ್ದನ್ನು ಕೂಡ ಮಾಡಿಸ್ತಕ್ಕಂಥದ್ದು ನಾವು ಈಗೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಮುಂದೂ ಕೂಡ ನಾವು ಹೋರಾಟ ಮಾಡ್ತೀವಿ. ಆದ್ರೂ ಸರ್ಕಾರದ ಜವಾಬ್ದಾರಿ ಐತೆ ಅನ್ನೋದನ್ನ
ಸರ್, ನಾವು ಹೋರಾಟಗಾರೇನ್ರಿ, ಸರ್ಕಾರಕ್ಕೆ ಗಮನ ಸೆಳೆದು ಅಂದ್ರೆ ನಮ್ಮ ಕೆಲಸ.
ಮತ್ತೆ.
ಸರ್ಕಾರ ಮಾಡೋದು ರೈತರ ಪರ ಕೆಲಸ ಮಾಡಿದ್ದು ಸರ್ಕಾರ ಅಂದ್ರೆ ಉಳಿತೈತಿ. ಅದ ರೈತರು ಇರೋದು ಕೆಲಸ ಮಾಡಿತಂದ್ರೆ ಮನಿಗೆ ಹೋಕೈತಿ. ಈಗ ಯಾವ ನೋಡ್ರಿ, ಶೇರ್ ಹೋಲ್ಡರ್ಸ್ ಏನಿದಾರಲ್ಲ, ದಯವಿಟ್ಟು ಅವ್ರು ನಮ್ಮ ಕೂಡ ಕೈ ಜೋಡಿಸಿರಂದ್ರೆ ಶೇರ್ ಹೋಲ್ಡರ್ಸ್ ಇಂದ ಫ್ಯಾಕ್ಟ್ರಿ ಕಟ್ಟರೆ ಕೊಡ್ರು ಮಕ್ಕಳ್ರ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯ ಮಾಡ್ತೈತಿ. ಸಿದ್ದರಾಮಯ್ಯನ ಮ್ಯಾಗೂ ತರ್ತೀವಿ, ಸುಗರ್ ಮಂತ್ರಿ ಮ್ಯಾಗೂ ಒತ್ತಡ ತರ್ತೀವಿ. ಈ ನೀರಾವರಿ ಜೊತೆಗೆ ಅದನ್ನು ಕೆಲಸ ಮಾಡ್ತೀವಿ ಸರ್.
Thank you. ಸರಿ ನೋಡ್ರಿ, ನೀರಾವರಿ ಹೋರಾಟ ಮಾಡೋದು ಎಲ್ಲರೂ ಕೂಡ ಜೋರಾಗಿ.